ನಮಸ್ಕಾರ ದೇವರು, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ, ಮಹಾರಾಷ್ಟ್ರದಲ್ಲಿ ನೆಲೆಸಿರ್ತಕ್ಕಂಥ ತುಳಜಾಪುರ ಅಂಬಾಭವಾನಿ ದೇವಸ್ಥಾನಕ್ಕೆ. ನಾನು ಮತ್ತು ನನ್ನ ತಂಗಿ ಸುನಂದ ಮತ್ತು ನನ್ನ ಹೆಂಡತಿ ಶಿಲ್ಪಾ ಹಾಗೂ ನನ್ನ ತಂಗಿಯ ಮಕ್ಕಳು ಮೂರು ಜನ, ಸುಪ್ರಿಯಾ ಮತ್ತು ಮಾಮ ಎಲ್ಲರೂ ಕೂಡಿ ಇವತ್ತು ಸೊಲ್ಲಾಪುರದಿಂದ ಹೊರಟಿದ್ದೇವೆ. ನಮ್ಮ ಪಯಣ ಸೊಲ್ಲಾಪುರದಿಂದ 45 ಕಿಲೋಮೀಟ್ರ್ ಇದೆ ತುಳಜಾಪುರ ಅಂಬಾಭವಾನಿ. ಉತ್ತರ ಕರ್ನಾಟಕದ ಎಷ್ಟೋ ಜನರ ಮನೆ ದೇವರ ಕೂಡ ತುಳಜಾಪುರ ಅಂಬಾಭವಾನಿ ಆಗಿರುತ್ತಾರೆ. ನಾನು ಕೂಡ ಫಸ್ಟ್ ಟೈಮ್ ತುಳಜಾಪುರ ಅಂಬಾಭವಾನಿಗೆ ಹೋಗುವಾಗ ನಡೆದುಕೊಂಡು ಹೋಗಿದ್ದೆ. 2 ದಿನ ಅಥವಾ 3 ದಿನ ನಡೆದುಕೊಂಡೇ ಹೋಗಿದ್ದೆ ತುಳಜಾಪುರ ಅಂಬಾಭವಾನಿಗೆ ಫಸ್ಟ್ ಟೈಮ್. ಸೆಕೆಂಡ್ ಟೈಮ್ ನಾನು ಬೆಂಗಳೂರಿಗೆ ಬಂದಾಗ ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ ಹೋಗಿ ಸೊಲ್ಲಾಪುರದಿಂದ ಬಸ್ಸಿಗೆ ಹೋಗಿದ್ದೆ. ಇದು ಮೂರನೇ ಟೈಮ್ ನಾನು ಇವಾಗ ಹೋಗ್ತಾ ಇರೋದು. ನನ್ನ ತಂಗಿ ಜೊತೆ ಇದು ಮೂರನೇ ಟೈಮ್ ನಾನು ಹೋಗ್ತಾ ಇರೋದು. ಒಳ್ಳೆ MH road ಇದೆ. ಈ ರೋಡಿಂದ ಕೆಳಗೆ ರೋಡಿಗೆ ಬೈಪಾಸ್ ರೋಡಿಗೆ ಬರಬೇಕು. ನೋಡಿ, ಈ ಬೈಪಾಸಿಂದ ಸ್ಟಾರ್ಟ್ ಆಗುತ್ತೆ ತುಳಜಾಪುರ ಬೆಟ್ಟ ಹತ್ತೋದಕ್ಕೆ. ತುಂಬ ಬೆಟ್ಟದ ಮೇಲೆ ಇದೆ. ನೋಡಿ, ನಾವು ಇವಾಗ ತುಳಜಾಪುರ ಎಂಟ್ರೆನ್ಸ್ ಆದೆವು. ಎಂಟ್ರೆನ್ಸ್ ಆದ ತಕ್ಷಣ ನಮಗೆ ಸ್ಟ್ಯಾಚು ಕಾಣುತ್ತೆ, ಛತ್ರಪತಿ ಶಿವಾಜಿ ಮಹಾರಾಜರ ಸ್ಟ್ಯಾಚು. ನೋಡಿ ಹೇಗಿದೆ. ಹಾಗೆ ಸ್ಟ್ಯಾಚು ಬಿಟ್ಟು ಮುಂದುಗಡೆ ಬಂದು ಲೆಫ್ಟಿಗೆ ಟರ್ನ್ ಆಗಬೇಕು, ಸ್ಟೇಟ್ ಅಂಬಾಭವಾನಿ. ಇದು ಬಸ್ ಸ್ಟ್ಯಾಂಡ್, ಇದು ತುಳಜಾಪುರ ಬಸ್ ಸ್ಟ್ಯಾಂಡ್. ಈ ಬಸ್ ಸ್ಟ್ಯಾಂಡಿಂದ ನಾವು ಇಳ್ಕೊಂಡು ಅಲ್ಲಿಂದ ಕ್ಯೂಗೆ ಹೊರಟೆವು ದೇವಸ್ಥಾನದ ದ್ವಾರ ಬಾಗಿಲ ಕಡೆ. ನಾವೆಲ್ಲ ಅಲ್ಲಿ ಚಪ್ಪಲಿ ಎಲ್ಲ ಅಲ್ಲೇ ಕಳೆದು, ದೇವಸ್ಥಾನದಲ್ಲಿ ಕಳೆಯೋದು ಅಂಥೇಳಿ ಕಾರ್ ಒಳಗಡೆ ಬಿಟ್ಟು ಬಂದೆವು. ಹಾಗೆ
ಅಂಬಾಭವಾನಿ ಶಿವಾಜಿ ಕಥೆ ಮುಂದೆ ಇದೆ, ಹಾಗೆ ಆಮೇಲೆ ಕೇಳಿ.
ನೋಡಿ, ಎಲ್ಲ ತುಳಜಾಪುರ ಅಂಬಾಭವಾನಿ ಕುಂಕುಮ, ಸೀರೆಗಳು, ಕಾಯಿ, ಕರ್ಪೂರ, ಹಣ್ಣು ಎಲ್ಲ ಇಲ್ಲೇ ಸಿಗುತ್ತೆ. ಇಲ್ಲಿಂದ ಕೂಡ ತೊಗೊಂಡು ಹೋಗ್ಬೋದು, ಆ ದೇವಸ್ಥಾನ ಹತ್ತಿರ ಕೂಡ ಸಿಗುತ್ತೆ. ನಾವು ಬೆಳಗ್ಗೆ ಜಲ್ದಿ ಹೋಗಿದ್ರೆ ಇನ್ನೂ ಅಷ್ಟೊಂದು ಓಪನ್ ಆಗಿರಲಿಲ್ಲ ಮಾರ್ಕೆಟೆಲ್ಲ.
ಸ್ವಲ್ಪ ಹಿಂಗೆ ನೋಡು, ಅದ್ಯಾಕೆ ಹಿಂಗೆ ನೋಡ್ತೀಯ?
ಬನ್ನಿ ಬೇಗ ಬೇಗ ಅಂತ ಕರಿತಾ ಇದೆ. ಹಾಗೆ ತುಂಬ ಜನ ಬರ್ತಾರೆ. ನಾವು ಹೋಗಿದ್ದು ಭಾನುವಾರ ಆಗಿದ್ದರಿಂದ ತುಂಬ ರಶ್ ಇತ್ತು. ನೋಡಿ, ಕುಂಕುಮ ತುಂಬ ಫೇವ್ರೇಟ್ ಅಂದರೆ ತುಳಜಾಪುರ ಕುಂಕುಮ. ನೋಡಿ ದೇವರ ಮೂರ್ತಿ.
ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬತ್ ನೋಡಿ ಕೋಟೆ, ಇದು ಎಂಟ್ರೆನ್ಸ್ ಕೋಟೆ. ತುಂಬ ಸತ್ಯವಾದ ದೇವತೆ. ಯಾಕಪ್ಪ ಅಂದರೆ ಎಲ್ಲ ತುಂಬ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಈ ಕಡೆ ಎಲ್ಲ ತುಂಬ ಜನ ಬರ್ತಾರೆ. ಯಾವುದೋ ಕೋಟೆ ನೋಡೋಕೆ ಬಂದ ಫೀಲ್ ಆಗುತ್ತೆ ಈ ದೇವಸ್ಥಾನದ ಎಂಟ್ರೆನ್ಸ್ ನೋಡಿಬಿಟ್ರೆ. ಅಷ್ಟು ದೊಡ್ಡದಾಗಿರೋ ಕೋಟೆ ಇದೆ. ಇನ್ನು ಮತ್ತು ಔಟು ಎರಡು ಕೋಟೆಗಳಿದೆ, ಎರಡು ಬಾಗಿಲು ದೊಡ್ಡ ದೊಡ್ಡದಾಗಿರೋ ಅಂಬಾಭವಾನಿಗೆ. ಶಿವಾಜಿ ಮಹಾರಾಜರು ಯುದ್ಧಕ್ಕೆ ಹೊರಟ್ರೆ ತಾಯಿ ತುಳಜಾಪುರ ಅಂಬಾಭವಾನಿಯ ದರ್ಶನ ಪಡೆದೇ ಹೋಗ್ತಾಯಿದ್ರು ಅನ್ನೋದು ಕೂಡ ಇದೆ. ನಾವು ಎಂಟ್ರೆನ್ಸ್ ಹೋಗ್ಬಿಟ್ಟಿದ್ದೆವು. ಎಂಟ್ರೆನ್ಸ್ ಇಲ್ಲ, ಇವತ್ತು ಭಾನುವಾರ ತುಂಬ ಜನ ಇರೋದ್ರಿಂದ ನೀವು ಈ ಕಡೆಯಿಂದ ಲಾಸ್ಟ್ ಹೋಗಿ ಗಣೇಶ ದೇವಸ್ಥಾನ ಅಲ್ಲಿಂದ ಕ್ಯೂ ಅಲ್ಲಿ ಬನ್ನಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿಗೆ ರಿಟರ್ನ್ ಹೋಗಿದ್ದು. ರಿಟರ್ನ್ ಅಲ್ಲಿಂದ ನಾವು ಕ್ಯೂ ಅಲ್ಲಿ ಬರಬೇಕು. ನಾವು ಇವತ್ತು ಕ್ಯೂ ಮುಗಿಸೋಕ್ಕೆ 2.5ರಿಂದ 3 ಅವರ್ ಆಗುತ್ತೆ ಅಂತ ಹೇಳಿದ್ರಲ್ಲಿ ಕೇಳಿದೆ ಒಬ್ಬರಿಗೆ. ನೋಡಿ ಇಲ್ಲಿಂದ ಸ್ಟಾರ್ಟ್ ಕ್ಯೂ. ತುಂಬ ರಶ್, ಜನ ವಾಪಸ್ಸು ಕೂಡ ಬರ್ತಾಯಿದ್ರು ಇವತ್ತು ನಮಗೆ ದರ್ಶನ ಆಗಲ್ಲ ಅಂದ್ಬಿಟ್ಟು. ಅಷ್ಟು ಜನ ಇರೋದ್ರಿಂದ, ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ. ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸ್ವಲ್ಪ ಸೌಂಡು ಚೆನ್ನಾಗಿ, ಯಾಕಂದರೆ ನಮ್ಮ ಹತ್ರ ಮೈಕ್ ಇಲ್ಲ, ಡೈರೆಕ್ಟಾಗಿ ವಾಯ್ಸ್ ಕೊಡೋದ್ರಿಂದ ಸ್ವಲ್ಪ ಸೌಂಡ್ ಕರ್ಕಶಾಗಿ ಬರುತ್ತೆ. ನೋಡಿ ಗೇಟ್ ಓಪನ್ ಆಯಿತು. ಈ ಥರದ 3 ಗೇಟ್ ಇದೆ. ಅಲ್ಲಿ ಅಲ್ಲಿ ನಿಲ್ಲಿಸ್ತಾರೆ ಜನ. ಸ್ವಲ್ಪ ರಶ್ ಕಮ್ಮಿ ಆಗ್ಬೇಕು, ಮುಂದ್ಗಡೆ ಜಾಸ್ತಿ ಒತ್ತ ತುಳಿತ ಕಾಲು ತುಳಿತ ಏನೂ ಆಗಬಾರ್ದು ಅಂದ್ಬಿಟ್ಟು. ನೋಡಿ ಇಲ್ಲಿಂದ ಸ್ಟಾರ್ಟ್ ನಮ್ಮದು ಕ್ಯೂ. ಕ್ಯೂ ಆದಮೇಲೆ ಒಂದು 2 ಅವರ್ ಆದಮೇಲೆ ಬಂದೆ ದೇವಸ್ಥಾನದ ಹತ್ತಿರ. ನೋಡಿ ಈ ಕಲ್ಲಿದೆಯಲ್ವ, ಗರ್ಭಗುಡಿಯ ಟಚ್ ಆಗಿರೋಂಥ ಕಲ್ಲು. ನೋಡಿ ಇಲ್ಲಿ ದೇವಸ್ಥಾನ.
ದೇವಿ ದುರ್ಗಾಂಬೆಯೇ ಚಂಡಿ ಚಾಮುಂಡಿಯೇ ಎಷ್ಟು ಅವತಾರ ನಿನವಮ್ಮ.
ಒಳಗಡೆ ಬಂದು ಪೊಲೀಸರೆಲ್ಲ ಬೈತಾರೆ ಅಂದ್ಕೊಂಡ್ಬಿಟ್ಟು ಆಟೆ ಸೈಲೆಂಟಾಗಿ ವಿಡಿಯೋ ಮಾಡಿರೋದು. ಇನ್ಸೈಡ್ ಇದು ದೇವ್ರ ಗರ್ಭಗುಡಿಯಲ್ಲಿ ಇನ್ಸೈಡ್ ನೋಡಿ ಈ ಥರ ಇದೆ. ಮತ್ತೆ ನಾವು ಹೊರಗಡೆ ಬಂದೆವು. ಯಾರಿಗೆ ಅಲ್ಲಿ ಒಳಗಡೆ ಕಾಣಲ್ಲ ಕರೆಕ್ಟಾಗಿ, ಇಲ್ಲಿ ಹೊರಗಡೆ ನೋಡ್ಬೋದು. ಸ್ಕ್ರೀನ್ ಕೂಡ ಹಾಕಿದ್ದಾರೆ. ಅದೆಲ್ಲ ದುಡ್ಡು, ಡೈರೆಕ್ಟ್ ದುಡ್ಡು ಕೊಟ್ಬಿಟ್ರಿ. ಹೊರಗಡೆ ನೋಡಿ ಎಷ್ಟು ರಶ್ ಇದೆ ಜನ. ಹಾಗೆ ದರ್ಶನ ಮಾಡ್ಕೊಂಡು ಬಂದೆ ಒಂದು 3 ಅವರ್ ನಿಂತ್ಕೊಂಡು. ಅದೊಂದು ಬೇಸರ, ಹಾಗೆ ಒಂದು ಖುಷಿ ಕೂಡ. ದರ್ಶನ ಆಯ್ತಾರೆ ಅನ್ನೋದೊಂದು ಖುಷಿ. ನಾವು ಫಸ್ಟ್ ಟೈಮ್ ನೋಡ್ಕೊಂಡು ಬಂದಾಕರೆ ಇಲ್ಲೆಲ್ಲ ಕೂತ್ಕೊಂಡು ಇದು ಮಾಡಿ ಹೋಗಿದ್ದೆ. ಅವಾಗ ಸ್ವಲ್ಪ ಜನ ಕಮ್ಮಿನೇ ಇತ್ತು. ಹಾಗೆ ಬಂದೆ ಹೊರಗಡೆ ಬಂದು ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಂಡೆವು ಎಲ್ಲರದು.
ದೇವಸ್ಥಾನದೊಳಗಡೆ.
ಸ್ನೇಹಿತರೆ, ಪುರಾಣದ ಪ್ರಕಾರ ಕರ್ದಮ ಋಷಿ ಅನುಭೂತಿ ಇಲ್ಲಿ ವಾಸವಾಗಿದ್ದರು ಮೊದಲು. ಅನುಭೂತಿಗೆ ಕುಕಾರ ಅನ್ನುವ ರಾಕ್ಷಸ ತುಂಬ ಚಿತ್ರಹಿಂಸೆಯನ್ನು ಕೊಡುತ್ತಿದ್ದ. ಆಗ ಅನುಭೂತಿ ತಾಯಿ ತುಳಜಾಪುರ ಅಂಬಾಭವಾನಿಯನ್ನು ಬೇಡಿಕೊಂಡಾಗ ಆಗ ಆ ತಾಯಿ ಭವಾನಿ ತುಳಜಾಪುರ ಅಂಬಾಭವಾನಿ ಬಂದು ಆ ರಾಕ್ಷಸನನ್ನು ಸಂಹಾರ ಮಾಡಿದಳು ಅಂತ ಹೇಳ್ತಾರೆ. ಆವಾಗಿಂದ ತುಳಜಾಪುರ ಭವಾನಿಯಾಗಿ ಇಲ್ಲಿ ನೆಲೆಸಿದಳು ಅಂತ ಕೂಡ ಹೇಳ್ತಾರೆ. ತಾಯಿ ತುಳಜಾಪುರ ತಾಯಿಯ ಮೂರ್ತಿ ಸುಮಾರು 3 ಅಡಿ ಎತ್ತರವಾಗಿದೆ ಹಾಗೂ 8 ಭುಜಗಳಿಂದ ಕೂಡಿದೆ. ಗೆಳೆಯರೇ, ಕೋಟೆ ರೀತಿ ಇರುವುದು ಎದಕ್ಕೆಂದರೆ ದಾಳಿಕೋರರಿಂದ ರಕ್ಷಿಸಲಿಕ್ಕೆ. ಹೊರಗಡೆಯಿಂದ ಕೋಟೆ ಥರ ಕಾಣುತ್ತೆ. ಕೋಟೆಯ ಮೆಟ್ಟಿಲು ಇಳಿದುಕೊಂಡು ಬಂದರೆ ಮಾತ್ರ ದೇವಾಲಯ ಕಾಣುತ್ತೆ. ಇಲ್ಲಿ ವಿಶೇಷತೆ ಏನಂದರೆ, ವರ್ಷದಲ್ಲಿ 3 ಸಾರಿ ಗರ್ಭಗುಡಿಯಿಂದ ತಾಯಿಯ ಮೂರ್ತಿಯನ್ನು ತೆಗೆದು ಗರ್ಭಗುಡಿಗೆ ಪ್ರದಕ್ಷಿಣೆ ಹಾಕುವುದು ರೂಢಿಯಲ್ಲಿದೆ. ಮತ್ತೆ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡೋದು ಇಲ್ಲಿಯ ವಾಡಿಕೆಯಾಗಿದೆ. ಇದಕ್ಕೆ ಒಂದು ಕತೆ ಕೂಡ ಇದೆ. ಯಾಕೆ ವರ್ಷದಲ್ಲಿ 3 ದಿನ ಹೊರಗಡೆ ತೆಗೆದು ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕತೆ ಕೂಡ ಹೇಳ್ತಾರೆ. ಶಿವಾಜಿ ಮಹಾರಾಜರ ಕಡು ವೈರಿಯಾಗಿರ್ತಕ್ಕಂಥ ಅಫ್ಜಲ್ ಖಾನು ಇಲ್ಲಿಗೆ ದಾಳಿ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿರ್ತಾನೆ. ಆಗ ತುಳಜಾಪುರ ಅಂಬಾಭವಾನಿಗೆ ಗೊತ್ತಾಗಿ ತುಳಜಾಪುರ ಅಂಬಾಭವಾನಿಯ ಪುರೋಹಿತರಿಗೆ ಮುನ್ಸೂಚನೆಯನ್ನು ಕೊಡುತ್ತಾಳೆ ತಾಯಿ ಅಂಬಾಭವಾನಿ. ಆವಾಗ ಆ ಮೂರ್ತಿಯನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರೆ. ಆವಾಗ ದಾಳಿ ಆದ ನಂತರ ಮತ್ತೆ ಅಂಬಾಭವಾನಿ ಮೂರ್ತಿಯನ್ನು ಒಯ್ದು ಪ್ರತಿಷ್ಠಾಪನೆ ಮಾಡ್ತಾರೆ. ಇವತ್ತಿಗೆ ಕೂಡ ಅದನ್ನು ನಡೆದುಕೊಂಡು ಬರುತ್ತದೆ. ವರ್ಷದಲ್ಲಿ 3 ಸಾರಿ ತಾಯಿ ಗರ್ಭಗುಡಿಯಿಂದ ಆಚೆ ಬಂದು ಪ್ರದಕ್ಷಿಣೆ ಹಾಕುವುದು. ಹಾಗೆ ನಾವಿನ್ನು ಎಕ್ಸಿಸ್ಟ್ ಆಗುವ ಟೈಮ, ಅದಕ್ಕಾಗಿ ಎಲ್ಲರೂ ಕೋಟೆಯಿಂದ ಫೋಟೋಗಳು ತಗೊಳ್ಳೋದು ಎಲ್ಲ ಇದು ಮಾಡ್ತಾಯಿದ್ವಿ. ಎಲ್ಲ ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತೇಳಿ ನಂದು ಮಾಮಂದೆಲ್ಲ. ನೋಡಿ, ಈ ಕಡೆ ಇದು ಕೂಡ ಇದೆ ದಾರಿ. ತುಂಬ ಸುಂದರವಾದ ಕೋಟೆ ಇದೆ. ಅದು ಕರಿಯ ಕಲ್ಲಿನಿಂದ ಕಟ್ಟಿರತಕ್ಕಂಥ ಕೋಟೆ. ನೋಡಿ, ಇಲ್ಲಿ ನಂದಿ ತೀರ್ಥ ಇದೆ. ಹಂಚು ಕಾಣ್ತಾ ಇದೆಯಲ್ವ, ಇದ್ರ ಕೆಳಗಡೆ ಕ್ಯೂ. ಅದು ಯಾಕೋ ಬಂದ್ ಮಾಡಿದರು, ಏನು ಕಾರಣ ನಾವು ಕೇಳಿಲ್ಲ. ಅಲ್ಲಿ ನಂದಿ ಬಾಯಿಂದ ನೀರು ಬರುತ್ತಲ್ವ, ಇದೆ ಲೆಫ್ಟ್ ಸೈಡ್ಗೆ ಇದೆಯಲ್ವ, ಅದನ್ನು.
ನಾವು ಗುಡಿಯಿಂದ ಆಚೆ ಹೋಗುವ ಸಮಯ. Thank you friends. ಯಾಕಂದರೆ ನನಗೆ ಎಷ್ಟು ಗೊತ್ತಿರೋದು ಅಷ್ಟು ಮಾತ್ರ ಹೇಳಿದ್ದೇನೆ, ತಪ್ಪಿದ್ದಲ್ಲಿ ಕ್ಷಮೆ ಇರಲಿ.
Thank you ಗೆಳೆಯರೆ, thank you so much video ನೋಡಿದ್ದಕ್ಕಾಗಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you so much. Video ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.